Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೆ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಅಂತ ಬಿಟ್ಟು ಗೋವಾಕ್ಕೆ ಹೊರಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಸಡನ್ನಾಗಿ ಯಾಕೆ ಗೋವಾ ಪ್ಲ್ಯಾನಿಂಗ್ ಮಾಡಿದ್ದೀರಾ ಅಂತ ಕೇಳ್ಬೋದು ನೀವು. ಹಾಗೆ ಫ್ರೆಂಡ್ಸ್, ನಮ್ಮ ರಾಕೇಶರ ಅಕ್ಕನ ಗೋವಾಕ್ಕೇ ಕೊಟ್ಟಿರೋದು. ಅಲ್ಲಿ ಅವ್ರ ಅಕ್ಕನ ಮಗಳದು ಫಂಕ್ಷನ್ ಇರೋ ಕಾರಣದಿಂದ ನಾವು ಗೋವಾಕ್ಕೆ ಹೋಗೋಣ ಅಂತ ಬಿಟ್ಟು ಸಡನ್ನಾಗಿ ಬೇಗ ಬೇಗ ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಹಾಗೆ ಫ್ರೆಂಡ್ಸ್, ನಾವು ಒಂದಿನ ಮುಂಚೆನೇ ಟ್ರೈನೆಲ್ಲ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ನಾನು ನಮ್ಮ ರಾಕಿಗೆ, ರಾಕಿ ಇಲ್ಲ ಪಾಪನ ಇಟ್ಕೊಂಡು ಟೈಮಿಗೆ ಕರೆಕ್ಟಾಗಿ ನಾವು ರೀಚ್ ಆಗೋದಕ್ಕೆ ಸರಿಯಾಗಲ್ಲ, ಒಂದು ಮೂರು ಅವರ್ ಮುಂಚೆನೇ ಹೋಗೋಣ ಅಂತ ಬಿಟ್ಟು ನಮ್ಮ ರಾಕಿನ ಬೇಗ ಬೇಗ ರೆಡಿ ಮಾಡಿಸ್ಕೊಂಡು ನಾನು ರೆಡಿಯಾಗಿ ಪಾಪುಗೆಲ್ಲ ರೆಡಿ ಮಾಡಿಸ್ಕೊಂಡು ಹೊರಟ್ವಿ. ಹಾಗೆ ನಮ್ಮ ರಾಕಿ ಮನೆಯಿಂದ ಅವ್ರ ಅಣ್ಣ, ಅವರ ಅಮ್ಮ, ಅತ್ತೆ ಎಲ್ಲ ಬಂದಿದ್ರು. ಹಾಗೆ ಫ್ರೆಂಡ್ಸ್, ನಾವು ಇವಾಗ ಬೀರೂರು ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಅಂತೂ ಮೊದಲೇ ಟ್ರೈನು ಟ್ರೈನು ಅಂತ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದ. ಅದು ಇವತ್ತು ಟ್ರೈನಾಗಿ ಅವನು ಫಸ್ಟ್ ಟೈಮು ಹೋಗ್ತಿರೋದ್ರಿಂದ ಅವನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದ. ಹಾಗೆ ಫ್ರೆಂಡ್ಸ್, ನಾವು ಇವಾಗ ಎಲ್ಲ ರೆಡಿಯಾಗಿ ಹೊರಟಿದ್ವಿ. ಹಾಗೆ ಫ್ರೆಂಡ್ಸ್, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಟ್ರೈನು ಏಳುವರೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅಯ್ಯೋ, ಮುಂಚೆನೇ ಬಂದು ಕೂತ್ಕೊಂಡ್ಬಿಟ್ಟಿದ್ವಿ ನಾವು ಆಲ್ರೆಡಿ. ಇವಾಗ ಮೂರುವರೆ ಆಗಿತ್ತು. ಸರಿ, ಇನ್ನೇನು ಮಾಡೋದಕ್ಕಾಗಲ್ಲ, ಪಾಪನ ಆಟ ಆಡಿಸ್ಕೊಂಡು ಆರಾಮಾಗಿ ವೀಡಿಯೋಗಳು ಫೋಟೋಗಳು ಅವನ್ನೆಲ್ಲ ತಕ್ಕೊಂಡು ಆರಾಮಾಗಿ ಪಾಪನ ಆಟ ಆಡಿಸ್ಕೊಂಡು ಕೂತಿದ್ವಿ. ನಮ್ಮ ರಾಕಿ ಹೇಳ್ದ ಮುಂಚೆನೆ, ನಾನು ಸ್ವಲ್ಪ ಲೇಟಾಗಿ ಹೋಗೋಣ ಇರು ಇರು ಅಂತ ಹೇಳ್ದ ಅಂದ. ಇಲ್ಲಿಗೆ ಬಂದಮೇಲೆ ಗೊತ್ತಾಗಿತ್ತು ನಾವು ಈ ರೀತಿಯಾಗಿ ಏಳುವರೆಗೆ ಬರುತ್ತೆ ಅಂತ ಬಿಟ್ಟು. ಸರಿ ಇರಲಿ ಬಿಡು, ಆರಾಮಾಗಿ ವೀಡಿಯೋ ಫೋಟೋ ಎಲ್ಲ ತಕ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಸಿಕ್ತು ಅಂತ ಬಿಟ್ಟು.
ಬೇಗ ಹೋಗು.
ಏನು ಮಾಡೋಕ್ಕಾಗಲ್ಲ.
ದಾಟಕ್ಕಾಗಲ್ವಾ?
ಲಿಫ್ಟ್ ಮೇಲಿಂದ ಇಳಿಯೋಣ.
ಮಸ್ತ್ ಕಾಣತ್ತಿದ್ ಲೊಕೇಶನ್. ಹಾ, ಬಾರಕ್ಕೆ. ಇಲ್ಲ ಇಲ್ಲ.
ಕೀರ್ತ ಇಲ್ಲಿ ಇಲ್ಲಿ.
ವಾವ್.
ಫ್ರೆಂಡ್ಸ್, ಇಲ್ಲಿ ಪೋಸ್ ಹೇಳ್ಕೊಡ್ತಾ ಇದ್ದಾರೆ ನಮ್ಮ ರಾಕಿಗೆ ಅವರಣ್ಣ. ಅದಕ್ಕೆ ಫೋಟೋ ತೆಗಿತಾ ಇದ್ದೀವಿ, ಫೋಟೋ ಶೂಟ್ ಮಾಡ್ತಾ ಇದ್ದೀವಿ. ಹಾಂ, ಹಾಗೆ ಫ್ರೆಂಡ್ಸ್, ಫೋಟೋ ಶೂಟು ಅದೆಲ್ಲ ಮುಗಿಸ್ಕೊಂಡು ಇನ್ನು ಎಷ್ಟೋ ತನಕ ತೆಗಿಯೋದಕ್ಕಾಗುತ್ತೆ, ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಟೈಮ್ ಅಂತೂ ಆಗಿದ್ದೇ ಗೊತ್ತಾಗಲಿಲ್ಲ, ಅಲ್ಲೇ ಟ್ರೈನ್ ಬಂದೇ ಬಿಡ್ತು, ಏಳುವರೆ ಆಗೇ ಹೋಯ್ತು. ಸರಿ ಅಂತ ಬಿಟ್ಟು ನಮ್ಮ ಪಾಪು ಅಂತೂ ಫುಲ್ ಜೋರಾಗಿ ಕಿರ್ಚಾಡ್ಕೊಂಡು ಕೂಗಾಡ್ತಾ ಇದ್ದಾರೆ, ಇವಾಗ ಟ್ರೈನ್ ಒಳಗಡೆ ಹೋಗ್ತೀವಿ ಅಂತ ಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗಿದ್ದ. ಅದ್ರಲ್ಲಿ ಹೋಗಿದ ತಕ್ಷಣ ಕುತ್ಕೊಂಡ ತಕ್ಷಣ ಫಸ್ಟ್ ಎಲ್ಲರೂ ಊಟ ಎಲ್ಲ ಮಾಡಿಬಿಟ್ಟು ಎಲ್ಲ ಫುಲ್ಲು ಸು ಕೂತು ಕೂತು ಸಾಕಾಗಿ ಸುಸ್ತಾಗ್ಬಿಟ್ಟಿದ್ರು, ಎಲ್ಲರೂ ಮಲ್ಕೊಂಬಿಟ್ರು. ಹಾಗೆ ನಮ್ಮ ಪಾಪು ಅಂತೂ ರಾಕಿ ಅಂತೂ ಸಿಕ್ಕಾಪಟ್ಟೆ ಆಟ ಆಡಿಸ್ಬಿಟ್ಟ. ಟ್ರೈನಲ್ಲಿ ಹಗ್ಲೆಲ್ಲ ಸುಸುಗೆ ಹೋಗ್ತೀನಿ ಸುಸುಗೆ ಹೋಗ್ತೀನಿ ಅಂತ ಅಡ್ಡಾಡಿಸ್ಬಿಟ್ಟ ಅವನು. ಹಾಗೆ ಫ್ರೆಂಡ್ಸ್, ಹುಬ್ಳಿಯಿಂದ ಮತ್ತೆ ಅವ್ರ ಚಿಕ್ಕಮ್ಮರು ಎಲ್ಲರೂ ಬಂದರು, ಜೊತೆಗೇನೆ ಬಂದ್ವಿ ಎಲ್ಲರೂ. ಹಾಗೆ ಫ್ರೆಂಡ್ಸ್, ಇವಾಗ ನಾವು ಗೋವಲ್ಲಿದ್ದೀವಿ.
ಹೆಂಗ್ ಬರ್ತೈತಿ ಟ್ರೈನ್?
ಶೀಟ್. ಹಾಗೆ ಫ್ರೆಂಡ್ಸ್, ನಮ್ಮ ರಾಕೇಶ್ ಅವ್ರ ಅಕ್ಕ ಬಂದಿದ್ರು. ನಾ ಪಾಪು ಕರ್ಕೊಂಬಂದಿದ್ದೆ ಅಂತ ಬಿಟ್ಟು ಅವ ಅಕ್ಕನೂ ಅವಾಗ ಬೆಳಗ್ಗಿನ ಜಾವನ ಬಂದು ಪಾಪು ನಾವು ಮೂರು ಜನ ಕೂರಿಸ್ಕೊಂಡು ಅವರು ನೆಕ್ಸ್ಟ್ ಗಾಡೀಲಿ ಬರ್ತಾರೆ ಅಂತ ಬಿಟ್ಟು ನಾವು ಬಂದ್ವಿ ಸೀದಾ ಮನೆಗೆ. ಮನೆಗೆ ಬಂದ್ವಿ. ನಮ್ಮ ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಮಲ್ಕೊ ಮಲಗ್ಸೋಕೆ ಹೋದ್ರು ಮಲ್ಕೊಂಡ್ಲೇ ಇಲ್ಲ. ಸರಿ ಇನ್ನೇನು ಮಾಡೋದು ಅಂತ ಬಿಟ್ಟು ಒಬ್ರೊಬ್ರು ಸ್ನಾನ ಮಾಡ್ಕೊಳೋತ್ತಿಗೆ ಲೇಟಾಗುತ್ತೆ ಅಂತ ಬಿಟ್ಟು ಒಬ್ಬೊಬ್ಬರೇ ಫಸ್ಟ್ ಪಾಪುಗೆಲ್ಲ ಸ್ನಾನ ಮಾಡಿ ಮಲಗ್ಸೋಣ ಅಂತ ಸ್ನಾನ ಮಾಡಿಸಿದ್ರು. ಅವ್ನು ಮಲ್ಕೊಂಡ್ಲಿಲ್ಲ. ಸರಿ ಆಯಿತು ಅಂತ ಬಿಟ್ಟು ಎಲ್ಲರೂ ಸ್ನಾನ ಮಾಡ್ಕೊಂಡ್ವಿ. ನಮ್ಮ ರಾಕಿ ಒಂದು ಅರ್ಧ ಗಂಟೆ ಮಲ್ಕೊಂಡ, ಒಂದು ಒನ್ ಅವರ್ ಅಂತೂ ಮಲ್ಕೊಂಡ, ಅವನು ಮಲ್ಕೊಂಡೇ ಇರಲಿಲ್ಲ. ಹಾಗೆ ಫ್ರೆಂಡ್ಸ್, ಎಲ್ಲರೂ ಮಲ್ಕೊಂಡು ಎದ್ಮೇಲೆ ನಾನು ರಾಕಿಗೆ ರಕ್ಕಿ ಬೀಚಿಗಾರು ಕರ್ಕೊಂಡು ಹೋಗೋಣ. ನಾವು ಇದು ಸೆಕೆಂಡ್ ಟೈಮ್ ನಾವು ಬಂದಿರೋದು, ಪಾಪು ಫಸ್ಟ್ ಟೈಮ್ ಬಂದಾನೆ. ನಾವು ಹೋಗಿರೋ ಬೀಚಿಗೆ ಕರ್ಕೊಂಡು ಹೋಗೋಣ ಪಾಪುನು, ಪಾಪುಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಬಿಟ್ಟು ಹೊರಟ್ವಿ.
ಹಾಯ್ ಹಲೋ, ನಾವಿವತ್ತು ಸನ್ವರ್ಡೆಮ್ ಅಲ್ಲಿ ಇದೀವಿ. ಸನ್ವರ್ಡೆಮ್ ಅಲ್ಲಿ ರೌಂಡ್ ಆಗ್ತಾ ಇದೀವಿ ಮೂರು ಜನ. ಗೀತಾನಂದ
ಅಂಬ
ಸನ್ವರ್ಡಿಮ್ ಗೋವಾ ಇನ್ ಸನ್ವರ್ಡಿಮ್
ಅಂಬ ಕಾಳು ಸ್ವಾಮಿ
ಫ್ರಂಟ್ ಕ್ಯಾಮ್ರಾ.
ಹಾಗೆ ಫ್ರೆಂಡ್ಸ್, ಮನೇಲೆಲ್ಲ ಅಡುಗೆ ಮಾಡ್ತಾಯಿದ್ರು, ಹಾಗೆ ಎಲ್ಲ ಮೆಹಂದಿ ಹಾಕೊಳ್ತಾಯಿದ್ರು. ಸರಿ ನಾವು ಹೋಗಿ ಬರೋಣ ಬೀಚಿಗೆ ಅಂತ ಬಿಟ್ಟು ಮೂರು ಜನ ಹೋಗ್ತಾ ಇದ್ದೀವಿ.
ಇದು ಸನ್ವರ್ಡಿಮ್ ಚರ್ಚಿರಿಮ್ ಅಂತ ಹೇಳ್ತಾರೆ, ಶಾರ್ಟ್ ಕಟ್ ಆಗಿ ಸವಾಡ ಅಂತ ಹೇಳ್ತಾರೆ. ಸವಾಡ ಹಿಂಗ್ ಹಿಂದೆ ಹೋದ್ರೆ ಸವಾಡ, ಹಿಂಗೆ ಮುಂದೆ ಹೋದ್ರೆ ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ. ಬನ್ನಿ, ಗೋವಾದಲ್ಲಿ ಸವಾಡ ಸನ್ವರ್ಡಿಮ್ ರೈಲ್ವೆ ಸ್ಟೇಷನ್ ನ ಕಟ್ಟುತ್ತಾ ಇದ್ದಾರೆ.
ಇನ್ನು ರೆಡಿ ಮಾಡ್ತಾ ಇದ್ದಾರೆ.
ಹಾ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಎಲ್ಲಿದ್ದೀವಿ ಗೊತ್ತಾ?
ಸವಾಡದಾಗಿದ್ದೀವಿ. ಸನ್ವರ್ಡಿಮ್ ಅಲ್ಲಿ ನಾವಿವಾಗ ಹೋಗ್ತಾ ಇದೀವಿ. ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಕೋಲ್ವಾ ಬೀಚ್ ಆಗುತ್ತೆ. ಆದ್ರೆ ಕೋಲ್ವಾ ಬೀಚಿಗೆ ಹೋಗಕ್ಕೂ ಮುಂಚೆ ಇಲ್ಲೊಂದು ಒಳ್ಳೆ ಟೆಂಪಲ್ ಇದೆ. ಟೆಂಪಲ್ ವಿಸಿಟ್ ಹಾಕಿ ಹೋಗೋಣ ಬನ್ನಿ, ತೋರಿಸ್ತೀನಿ.
ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತೀವಿ ಗೋವಾ ಟ್ರಾವೆಲ್. ಪಾಪ ನೋಡ್ತಾರೆ.
ನೋಡೋಣ, ಆಟ ಆಡ್ತಿದ್ದಾರೆ.
ಸ್ವಾಮಿ
ಇದೆ ಟೆಂಪಲ್
ಹಾ, ಇದೇ ಟೆಂಪಲ್.
ನೋಡಿ ಫ್ರೆಂಡ್ಸ್, ಇದೆ ಟೆಂಪಲ್. ಯಾವ ಟೆಂಪಲ್ ಇದು?
ಇದು ಟೆಂಪಲ್ ಹೆಸರು ಹೇಳಿದ್ರು, ಬಟ್ ನನಗೆ ಮರ್ತೋಯ್ತು ಯಾವ ಟೆಂಪಲ್ ಅಂತ ಗೊತ್ತಾಗ್ಲಿಲ್ಲ.
ಇಕ್ಕಿ
ಜಿ ಜಿ ಬೀಗ ಬೀಗ ಹಾಕಿದ್ದೆ.
ಶಾನುಮರಿ ಜಿಜ್ಜಿ ಅಂತ ಇದ್ದಾನೆ ನೋಡಿ,
ನೋಡಿ
ಬೀಗ ಆಗಿತ್ತೆ. ಹಾ ಸರಿ.
ಹಾಗೆ ಫ್ರೆಂಡ್ಸ್, ನಾವಿಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಯಾವ ದೇವಸ್ಥಾನ ಅಂತ ನನಗೆ ಗೊತ್ತಿಲ್ಲ, ನಮ್ಮ ರಾಖಿ ಕೇಳೋಣ ಬನ್ನಿ. ಯಾವ ದೇವಸ್ಥಾನ ರಾಕಿದು?
ಟೆಂಪಲ್ ಹೆಸರು ನಮ್ಮ ತಮ್ಮ ಹೇಳ್ದ ಇಂಥ ಟೆಂಪಲ್ ಅಂತೇಳಿ, ಬಟ್ ಹೆಸರು ಮರ್ತೋಗ್ಬಿಡ್ತು.
ಹ್ಞೂ
ಬಟ್ ಟೆಂಪಲಿಗೆ ಬರೋಣ ಅಂದ್ರೆ ಟೆಂಪಲ್ ಬೀಗ ಹಾಕಿದೆ, ಸಂಜೆ ತೆಗಿತಾರೆ. ನಾವು ಇಷ್ಟೊತ್ತಿಗೆ ಬಂದ್ರೆ ಪಾಪ ಇಲ್ಲಿ ಅವನಿ ಅವ್ಲಿ ಅವ್ರು ಇನ್ನೆಲ್ಲಿ ತೆಗಿತಾರೆ ಅಂತ. ಬನ್ನಿ ಕೋಲಾ ಬೀಚಿಗೆ ಹೋಗೋಣ ಎಲ್ಲರೂ.
ಹ್ಞೂ ಏ going to Cola beach.
Colva beach,
ಕಿರ್ತು ಎಲ್ಲಿ ಬೀಚ್ ಅನ್ನ
ಬೀಚ್ ಅನ್ನ ಬೀಚ್ ಅನ್ನ ಸಣ್ಣ ಇಲ್ಲ ಬೀಚ್ ಅನ್ನ.
ಬೀಚ್.
ಹಾ,
ಅಷ್ಟೇ.
ಹಾಗೆ ಫ್ರೆಂಡ್ಸ್, ಇನ್ನು ನಾಲ್ಕು ಕಿಲೋಮೀಟರ್ ಇದೆ ಕೋಲೋ ಬೀಚ್. ಹಾಗೆ ಫ್ರೆಂಡ್ಸ್, ಸನ್ವರ್ ಡ್ಯಾಮಿಂದ ಈ ಬೀಚಿಗೆ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಹತ್ರ ಇರೋ ಬೀಚಿಗೆ ಹೋಗೋಣ ಅಂತ ಬಿಟ್ಟು ನಾವು ಮೂರು ಜನ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಬಂದಾಗ ನಾನು ರಾಕಿ ಇಬ್ಬರೇ ಇದ್ವಿ. ಇವಾಗ ಪಾಪು ಜೊತೆಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೆ ನಾನು ಮಾತ್ರ. ಫ್ರೆಂಡ್ಸ್, ನಾವು ಬೀಚಿಗೆ ಬರಬೇಕು ಅನ್ನೋ ಸ್ಕೆಚ್ ಇರಲಿಲ್ಲ. ನಾವು ಗೋವಾಕ್ಕೆ ಬಂದಿರೋ ಉದ್ದೇಶ ನಮ್ಮ ಏನೋ ನಮ್ಮ ರಾಕೇಶರ ಅಕ್ಕನ ಮಗಳದ್ದು ಏನೋ ಫಂಕ್ಷನ್ ಇತ್ತು ಅಂತ ಹೇಳಿ ಬಂದಿದ್ವಿ. ಹಾಗೆ ಬರೋದ್ ಬಂದಿದ್ದ ಪಾಪು ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿದೀವಲ್ವಾ, ಹಂಗಾಗಿ ಬೀಚಿಗೆ ಕರ್ಕೊಂಡು ಹೋಗಿ ಆಮೇಲೆ ಸದ್ಯ ಒಂದ್ ಬೀಚಿಗಾದ್ರೂ ಹೋಗಿ ಹೋಗೋಣ. ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಬಂದಾಗ ಎಷ್ಟಾಗುತ್ತೆ ಅಷ್ಟು ಇನ್ನು ಯಾವ್ದಾದ್ರು ಫೇಮಸ್ ಬೀಚ್ ಇದೆ ಗೋವಾದಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳಿದೀವಿ. ನೋಡೋಣ, ಇವಾಗ ಹೋಗ್ತಾ ಇದೀವಿ ಬೀಚ್ ಹತ್ರ. ಇನ್ನೇನು ಒಂದೊಂದು ಕಿಲೋಮೀಟರ್ ಇದೆ. ಹಾಗೆ ಫ್ರೆಂಡ್ಸ್, ನಾವಿದೀವಿ ಈಗ ಕೋಲ್ವಾ ಬೀಚ್ ಹತ್ರ, ಇನ್ನೇನು ಹತ್ರದಲ್ಲಿದ್ದೀವಿ. ಜಸ್ಟ್ ಇನ್ನೊಂದು ನಿಮಿಷದಲ್ಲಿ ನಾವು ಬೀಚ್ ಹತ್ರ ಇರ್ತೀವಿ. ಹಾಗೆ ಫ್ರೆಂಡ್ಸ್, ನಾವು ಇವಾಗ ಕೋಲೋ ಬೀಚ್ ಹತ್ರ ಇದ್ದೀವಿ. ಇಲ್ಲಂತೂ ಹೊರಗಡೆ ವೆರೈಟಿ ಬ್ಯಾಗ್ಸು ಈ ಥರ ಎಲ್ಲ ನೋಡಿ ಹೆಣ್ಮಕ್ಳಿಗಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಅಟ್ರಾಕ್ಷನ್ ಆಗುತ್ತೆ, ಅಷ್ಟು ಚೆನ್ನಾಗಿರ್ತವೆ. ಸಮುದ್ರ ನೋಡಿ ಫ್ರೆಂಡ್ಸ್, ಯಪ್ಪ ಇಲ್ಲ ಹತ್ರಕ್ಕೆ ಬಂದಂಗಿದೆ. ಮೋಸ್ಟ್ಲಿ ಬೀಚ್ ಒಳಗಡೆ ಬಿಡ್ತಾರೆ ಹಂಗೋ ಡೌಟು ಗೊತ್ತಿಲ್ಲ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಅಬ್ಬಬ್ಬ ಅಲೆ ನೋಡು, ವಾ ಕಿತ್ತು ಒಳ್ಳೆ ಅಬ್ಬಬ್ಬ. ಫ್ರೆಂಡ್ಸ್, ನಾವೊಂದ್ಸಲ ಈ ಹೋಟ್ಲಿಗೆ ಬಂದು ಮೋಸ ಆಗಿದ್ವಿ. ಏನು ಎತ್ತ ಅಂತ ಮುಂದೆ ಹೋಗ್ತಾ ಹೇಳ್ತೀನಿ. ಇದೇ ಹೋಟ್ಲು ಅದು. ಬಂದರು ನಮ್ಮ ರಾಕೇಶ್ ಅವರು, ನಮ್ಮ ಕೀರ್ತನ್ ಅವರು. ಫ್ರೆಂಡ್ಸ್, ನಮ್ಮ ಪಾಪ ನೋಡಿ ಎಷ್ಟು ಖುಷಿ ಎಂಜಾಯ್ ಮಾಡ್ತಾ ಇದ್ದಾನೆ.
ಬಾ ಇಲ್ಲಿ ಹೋಗಂಬ.
ಕೀರ್ತು ಅಲ್ಲಿ ಮುಂದೆ ಹೋಗಂಬ.
ಪಾಪುನು ಹುಷಾರ್ ನೋಡ್ಕೊಳ್ಳಿ.
ಹ್ಮ್ ವಾ ಮೇಲೆ ಇವ್ನ್ ಕೈ ಸಿಗಲ್ರಿ.
ಮೆಲ್ಲಕ್ ಬಾ, ಮೆಲ್ಲಕ್ ಬಾ, ಮೆಲ್ಲಕ್ ಬಾ, ಮೆಲ್ಲಕ್ ಬಾ. ಎಲ್ಲಿ ಹೋಗ್ತಿದೀಯಾ ನೀನು? ಹಾ, ಎಲ್ಲಿಗೆ ಬಂದಿದ್ಯಾ?
ಏನಿದೆ ಕೀರ್ತು ಮುಂದೆ? ಏನದು?
ಎಲ್ಲಿಗೆ ಬಂದಿದ್ಯಾ?
ನೀರು ಕಿರ್ತು, ಸಮುದ್ರ
ಹಾ ಬಾ ತೋರಿಸ್ತೀನಿ ಸಮುದ್ರ. ಕೈ ಹಿಡ್ಕಸ ಒಂದು.
ನೋಡು ಕಿರ್ತು, ಅಲೆ ಹೆಂಗ್ ಬರ್ತಿದಾವೆ.
ನಾವಿವತ್ತು ಬಂದಿದ್ದೀವಿ
ಇಲ್ಲ ಇಲ್ಲ ಮೆಲ್ಲಕ್ಕೆ ಹತ್ರ ಹೋಗ್ಬೇಡ.
ಕೋಲ್ವಾ ಬೀಚ್ಗೆ.
ಎಲ್ಲ ಆಟ ಆಡ್ತಾರ ಕಣ ಅವರು.
ಹಾ ಹಾ ಇಷ್ಟೊಂದು ಇರ್ಲಿಲ್ಲ.
ಅದಕ್ಕೆ ನಾ ಬಂದಾಗ ಇಷ್ಟೊಂದು ಇರ್ಲಿಲ್ಲಲ್ಲ.
ಸರಿ, ನೀರ್ ತುಂಬಾಗಿದೆ.
ಏ ಬಿಡು,
ಐಶು
ಇಲ್ಲೇ ಇರ್ಬೇಕು, ಮುಂದೆ ಬೇಡ. ಕಾಲ ಮತ್ತೆ ಪ್ಯಾಂಟ್ ಎಲ್ಲ ಗಲೀಜ್ ಮಾಡ್ಕತ್ತೀಯ. ಬಾ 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 ಬಾ, ಕೈ ಹಿಡ್ಕೋಬೇಕು ಕೈ.
ಮುಂದೆ ಹೋಗ್ತೀಯ ನೀನು?
ಬಾ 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 ಬಾ.
ಸೂಪರ್.
ಸಾನಿ, ಏನಿದು? ಆನೆ ಮನೆ ಇದು?
ಸಮುದ್ರ,
ಹೆಂಗೈತೆ?
ದೊಡ್ಡ ಸಮುದ್ರ.
ಆ ಜಿಯಾ.
ಅವನಿಲ್ಲಿ ಹುಡುಗರು ಆಟ ಆಡೋದು ನೋಡಿ ಅವನು ಆಟ ಆಡೋದು ಇದು ಮಾಡ್ತಾನೆ, ಸುತ್ತ ಮಾಡು.
ಹ್ಮ್.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪ ಅಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟು ಎಂಜಾಯ್ ಮಾಡ್ತಾ ಇದ್ದ. ರಾಕಿ ಒಂದು ಸ್ವಲ್ಪ ನೀರಲ್ಲಿ ಆಟ ಆಡ್ಸೋಣ ಅಂತ ಬಿಟ್ಟು ಅವ್ನು ಪ್ಯಾಂಟ್ ಬಿಚ್ಬಿಟ್ಟು ಹೋಗಿ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಸ್ತಾ ಅವನಿಗೆ ಸಮಾಧಾನವಾಗಿ ಖುಷಿಯಾಗಿ ಆಟ ಆಡಲಿ ಅಂತ ಬಿಟ್ಟು. ರಿಯಾಕ್ಷನ್ ನೋಡಿ ನೋಡಿ ಕೀರ್ತಿ ನಸತಿ ಹೆಂಗನ್ನ.
ಇಲ್ಲೇ ನಿಲ್ಸಕ್ಕೆ.
ಅಬ್ಬಾ
ಏ ಸೂಪರ್ ಅನ್ನು, ಸೂಪರ್. ಹಾ ಬಾ, ನೀರಿಗೆ ಆಟ ಆಡೋಣ ಬಾ.
ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದಾರೆ ಅಪ್ಪ ಮಗ ಬೀಚಲ್ಲಿ ಆಟ ಆಡೋದಕ್ಕೆ. ಹಾಗೆ ಫ್ರೆಂಡ್ಸ್, ಎಂಟ್ರೆನ್ಸು ಬರ್ತಾ ನಾನು ಈ ಹೋಟ್ಲಲ್ಲಿ ಮೋಸ ಆಗಿತ್ತು ಅಂದಲ್ಲ, ಏನು ಗೊತ್ತಾ, ನಾನು ನಮ್ಮ ರಾಕಿ ಇಬ್ಬರು ಫಸ್ಟ್ ಟೈಮ್ ನಾವು ಗೋವಾಕ್ಕೆ ಬಂದಾಗ ಇಬ್ಬರೇ ಬಂದಿದ್ವಿ ಇದೇ ಬೀಚಿಗೆ. ಆವಾಗ ಬೆಳಗ್ಗೆ ತಿಂಡಿ ತಿಂದು ಬಂದಿರಲಿಲ್ಲ, ಸರಿ ಹೋಗಿ ತಿನ್ನೋಣ ಅಂತ ಬಿಟ್ಟು ಹೋದರೆ ಎರಡು ಇಡ್ಲಿ ಒಂದು ವಡೆ ಇಬ್ಬರೂ ಎರಡು ಪ್ಲೇಟು ಅಷ್ಟೇ ತಿಂದಿದ್ದು, ನಾವು ಇನ್ನೇನು ತಿಂದಿಲ್ಲ. ಆರುನೂರು ರೂಪಾಯಿ ಮಾಡಿದರು. ನಿಜವಾಗ್ಲೂ ಹೊಟ್ಟೆ ಎಲ್ಲ ಉರಿದ್ಬಿಡ್ತು ನನಗೆ. ಆರುನೂರು ರೂಪಾಯಿ ಕೊಟ್ಟು ತಿಂಡಿ ತಿನ್ನಬೇಕಾ? ಎರಡು ಪ್ಲೇಟು, ಎರಡೆರಡು ಎರಡು ಇಡ್ಲಿ ಒಂದು ವಡೆಗೆ ಎಷ್ಟು ಹಾಕಿದ್ದಾರೆ, ಮುನ್ನೂರು ಮುನ್ನೂರು ರೂಪಾಯಿ ಹಾಕಿದ್ದಾರೆ. ಯಪ್ಪ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಅದು ನೆನಪಾಯಿತು, ಅದಕ್ಕೋಸ್ಕರ ಹೇಳಿದೆ. <laughs> ಓಡಿ ಬಾ ಓಡಿ ಬಾ ಓಡಿ ಬಾ ಓಡಿ ಬಾ ಓಡಿ ಬಾ ಓಡಿ ಬಾ.
ಏ
ಫುಲ್ ಗಾಬರಿ ಆಗ್ಬಿಟ್ಟೆ ನಾನು.
ಆಟ ಆಡ್ಕೊಂತಾರೆ.
ಹತ್ರಕ್ಕೆ ಹೋಗು, ಹತ್ರಕ್ಕೆ ಹೋಗು, ಮುಂದೆ ಹೋಗು,
ಇಲ್ಲಾಡ ಸಾನಿ, ಇಲ್ಲಾಡ.
ಹೋಗು,
ಜಿಯಾ ಬಂತು, ಜಿಯಾ ಬಂತು.
ಓಡು ನೀನು, ಹೋಗು, ಓಡು ಕೆತ್ತು, ಓಡು, ಹೋಗು, ಓಡು ನೀನು, ಓಡು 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 ಓಡು, ಬೇಗ ಹೋಗು ಹೋಗು ಹೋಗು. ಬರಲ್ಲ ಅನ್ ಬಾ.
ರಾಕಿ ಇನ್ನೊಂದ್ಸತಿ ಬಾ. ಕೀರ್ತ ಕೀರ್ತ ಇಲ್ಲಿ ಸುತ್ತಾರ್ಕಂಬ ಓಡಿ ಹಿಂಗೆ ಓಡು, ಓಡಿ ಬಾ ಹಿಂಗೆ ಹಿಂಗೆ ಹಿಂಗೆ. ಹಾಯ್ ಫ್ರೆಂಡ್ಸ್, ನಾವಿದೀವಿ ಗೋವಾ ಬೀಚಲ್ಲಿ ಇದ್ದೀವಿ.
ಅಲ್ಲಡಣ ಕೋಲ್ವಾ ಬೀಚಿಗೆ. ಕೋಲ್ವಾ ಬೀಚ್ ಅಲ್ಲಿ ಇದೀವಿ. ಬೀಚಿಗೆ ಬರ್ಬೇಕು ಅಂತ ಏನ್ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ, ಆದ್ರೆ ಪಾಪುಗೆ ತೋರ್ಸೋಣ ಅಂತೇಳಿ ಬಂದ್ವಿ. ಇವ್ನು ಬಿಡ್ತಿಲ್ಲ, ಅಲ್ಲಿ ಅಲ್ಲಿ ಅಂತ ಆಟ ಆಡೋಣ ಅಂತ ಹೇಳ್ತಿದ್ದಾರೆ. ನೀರ್ ನೋಡಿ, ಕ್ಯಾಮ್ರಾ ನೋಡಲ್ಲ ನೋಡಿ. ಹಾಯ್ ಅನ್ನು.
Hi madam.
Hi. ನಾವು ಹೇಳು ನೋಡಿ, ಹೇಳಲ್ಲ ಅವನು.
ಹಾಗೆ ಫ್ರೆಂಡ್ಸ್, ನಾವ್ ಇವಾಗ ಕೋಲು ಬೀಚಲ್ಲಿ ಇದ್ದೀವಿ. ನೀರಂತೂ ಫುಲ್ ಹೆವಿ ಇದೆ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ನೀರಿದೆ ಅಂತ ಬಿಟ್ಟು.
ಹಾ, ಬನ್ನಿ ಆಟ ಆಡೋಣ.
ಬನ್ನಿ ಫ್ರೆಂಡ್ಸ್, ನೀರಲ್ಲೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡೋಣ. ಬಂತು
ಬಂತು.
ಬಂತು.
ಫುಲ್ ಸರೌಂಡಿಂಗ್ ಸುತ್ತ ಹೆಂಗೈತಪ್ಪ ಶಾನು?
ಯಪ್ಪ, ಎಷ್ಟು ನೀರಿದೆ ಗೊತ್ತಾ, ಫುಲ್ ಅಲೆ ಬರ್ತಾ ಇದೆ.
ಆ ಬಂತು ಬಂತು ಬಂತು. ಹಾ, ಹಿಂಗೆ ಬಂತು.
ಕೆಳಗ್ ನೋಡಿ ತಲೆ ತಿರುಗ್ಬಿಡ್ತು ನೋಡ್ರಿ. ಎಷ್ಟು ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ ಗೊತ್ತಾ.
ಹ್ಮ್, ಜೀಯ ಬಂತು. ಮಳೆ ಐತಲ್ಲ.
ನಮ್ಮ ಪಾಪ ಅಂತ ಫುಲ್ ಎಂಜಾಯ್ ಮಾಡ್ತಾ ಖುಷಿ ಪಡ್ತಾ ಇದ್ದಾನೆ.
ಹಾ,
ಆ ಜೊತೆ ಏನ
ಜೀಯ ಬಂತು.
ನೀರು ಬಂತು ಮತ್ತೆ.
ಬಾ ಇಳಿ, ಆಟ ಆಡು, ಇಳಿ ಇಳಿ.
ಹಾಗೆ ಫ್ರೆಂಡ್ಸ್, ಮಳೆ ಸೊನ್ನೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಬೇರೆ ತುಂಬ ಸ್ವಲ್ಪ ದೂರ ಹೋಗ್ಬೇಕಲ್ವಾ, ಹಾಗಾಗಿ ಸರಿ ಇಲ್ಲ ರಾಕಿ ನಾವು ಹೋಗ್ಬಿಡೋಣ, ಫಸ್ಟ್ ಹೊರಡೋಣ ಅಂತ ಬಿಟ್ಟು ಹೊರಟ್ವಿ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಇವಾಗ ಬೀಚಲ್ಲೆಲ್ಲ ಆಟ ಆಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಫುಲ್ಲು ಮೋಡ ಆಗ್ಬಿಡ್ತು. ಆಮೇಲೆ ಬೈಕಲ್ಲಿ ಬೇರೆ ಬಂದು ಸ್ಕೂಟಿಲಿ ಬೇರೆ ಬಂದಿದ್ದೀವಿ. ಮತ್ತೆ ಪಾಪ ಬೇರೆ ಇದ್ದಾನೆ, ಮಳೆ ನೆನಿತೀವಿ ಅಂತ ಬಿಟ್ಟು ಬೇಗನೆ ಹೊರಟು ಹೋಗ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಇನ್ನೊಂದ್ ಸ್ವಲ್ಪ ಹೊತ್ತು ಬೀಚ್ ಬಿಟ್ಟು ಬರಕ್ಕೆ ಬೀಚ್ ಬಿಟ್ಟು ಬರಕ್ಕೆ ಮನ್ಸಾಗ್ತಿಲ್ಲ ಫ್ರೆಂಡ್ಸ್. ಅಲ್ಲೇ ಆಟ ಆಡ್ಕೊಂಡು ಇರೋಣ ಅನಿಸ್ತಾ ಇತ್ತು ನಮ್ಮ ಪಾಪಗೂ ನನಗೂ ಅಂತೂ. ಅಲ್ಲೇ ಬಿಟ್ರೆ ಸಂಜೆವರೆಗೂ ಆಟ ಆಡ್ತೀವಿ. ಹಾಗೆ ಫ್ರೆಂಡ್ಸ್, ಅಲ್ಲೇ ಟೈಮು ಬೇರೆ ಆಗ್ಬಿಟ್ಟಿದೆ, ಮತ್ತೆ ಫುಲ್ಲು ಮೋಡ ಆಗಿದೆ. ಹಂಗಾಗಿ ಬೇಗ ಮನೆ ಸೇರ್ಕೊಂಬಿಡೋಣ ಅಂತ ಬಿಟ್ಟು, ಕಾರಲ್ಲಾಗಿದ್ರೆ ಹೆಂಗೋ ಬಿಡು ಮಳೆ ಬಂದ್ರೆ ಹೋಗ್ಬೋದು ಅನ್ಕೋಬೋದು. ಕಾರು ಇಲ್ಲ ತಂದಿಲ್ಲ, ಸ್ಕೂಟಿ ತಂದಿರೋದ್ರಿಂದ ಸ್ವಲ್ಪ ಬೇಗನೆ ಮನೆ ಸೇರ್ಕೊಳ್ತಾ ಇದೀವಿ. ನಮ್ಮ ಪಾಪ ಅಂತೂ ಫುಲ್ ಖುಷಿ, ನಮ್ಮ ರಾಕಿನೂ ಫುಲ್ ಖುಷಿ ಎಂಜಾಯ್ ಮಾಡಿದ್ದಾರೆ.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಲ್ಮೋಸ್ಟ್ ನಿಮಗೆ ನನ್ನ video ನೋಡೋರು ಎಲ್ಲರಿಗೂ ಗೊತ್ತಿರುತ್ತೆ ನನಗೆ ಹೊರಗಡೆ ಕರ್ಕೊಂಬಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ನನಗೆ ಆದಷ್ಟು ನಿಮಗೂ ತೋರಿಸಿ video ಮಾಡಿದ್ದೀನಿ, ನಿಮಗೂ ಖುಷಿ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗೆಲ್ಲ ಬೀಚೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಆದ್ರೆ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಹೊತ್ತು ಆರಾಮಾಗಿದ್ದು ಹೋಗ್ಬೋದಾಗಿತ್ತು, ಆದರೆ ಮಳೆ ಬೇರೆ ಮಳೆ ಬೇರೆ ಬರುತ್ತೆ ಅನ್ನಲ್ಲ, ಅದಕ್ಕೋಸ್ಕರ ಬೇಗ ಹೋಗ್ತೀವಿ. ಆಮೇಲೆ ಪಾಪ ಗಾಡಿ ಹೊಡಿಯೋಕ್ಕೆ ಬಿಡ್ತಿಲ್ಲ ಅವನೇ. ನೋಡಿ ಇಲ್ಲಿ ಎಕ್ಸ್ಲೇಟ್ರ್ ಅವನೇ ಗಾಡಿ ಓಡಿಸ್ತಾ ಇದ್ದಾನೆ, ಅವ್ರ ಪಾಪಂಗೆ ಕೊಡಂಗೆ ಇಲ್ಲ. ಕೀರ್ತ, ನಾನು ಓಡಿಸ್ತೀನಿ, ನೀ ಕೊಡು ಗಾಡಿನ. ಬೇಡ, ಅವನೇ ಓಡಿಸ್ತಾನಂತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡೋದ್ರಿಂದ ಏನು ಮಾಡೋದಕ್ಕಾಗ್ತಿಲ್ಲ. ಸರಿ, ನಾವೇ ಇನ್ನೇನು ಬೇಗ ಹೋಗೋಣ ಅಂತ ಬಿಟ್ಟು ಹೊರಟಿದ್ದೀವಿ. ಎಲ್ಲಿಗೆ ಹೊರಡ್ತಿರೋದು? ಸೀದಾ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ,
ಸವಡಗೆ ಏನು ಸವಡಗೆ?
ಸವಡಾಗ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ಇಲ್ಲಿ ಚಾಕ್ಲೇಟ್ಸ್ ತಗೊಂಡು ಸೀದಾ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಅಂತೂ ಎಷ್ಟೊತ್ತಿಗೆ ಚಾಕ್ಲೇಟ್ ಬೀಚ್ ಕೊಡ್ತಾರಂತ ವೆಯ್ಟ್ ಮಾಡ್ತಿದ್ದಾನೆ. ಹಾಗೆ ಫ್ರೆಂಡ್ಸ್, ಅಲ್ಲಿ ಚಾಕ್ಲೇಟು ಡ್ರೈ ಫ್ರೂಟ್ಸ್ ಎಲ್ಲ ಕಾಣಿಸ್ತಲ್ವ, ನೋಡೋಣ ಎಷ್ಟು ಇಲ್ಲಿ ಕೇಳೋಣ ರೇಟು ಅಂತ ಹೋಗಿದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಇನ್ನೇನು ಆ ಚಾಕ್ಲೇಟ್ ಹತ್ರ ಕರ್ಕೊಂಡೋದ್ರೆ ಅವ್ನು ಚಾಕ್ಲೇಟ್ ತಗೊಂಡೋರ್ಗೂ ಬಿಡಲ್ಲ. ನಾವು ಗೋವಾದಿಂದ ಏನಾದರೂ ತಗೊಂಡೋಗ್ಬೇಕು ಅಂತ ಬಿಟ್ಟು ಚಾಕ್ಲೇಟ್ನ ತಗೊಂಡೋಗೋಣ ಅಂತ ಬಿಟ್ಟು ನೋಡ್ತಾ ಇದ್ವಿ. ಹಾಗೆ buy one get one free ಇತ್ತು, ಹಂಗಾಗಿ ನಾವು ಚಾಕ್ಲೇಟ್ನ ತಗೊಂಡು ಹಾಗೆ ಬ ಗೋಡಂಬಿದು ಹಾಗೆ ಪಿಸ್ತಾದು ಅವೆರಡೂದು ತಗೊಂಡು ಹಾಗೆ ಫ್ರೆಂಡ್ಸ್ ಇವಾಗ ಹೋಗ್ತಾ ಇದ್ವಿ. ಫಂಕ್ಷನ್ ಬೇರೆ ಇದೆಯಲ್ವ, ಹಂಗಾಗಿ ಲೇಟ್ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ. ಆಲ್ರೆಡಿ ಅಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು, ಸರಿ ತುಂಬ ಲೇಟ್ ಆಯಿತು ಅಂತ ಬಿಟ್ಟು ನಾವು ಬೇಗ ಬೇಗನೆ ಹೋಗ್ತಾ ಇದ್ವಿ. ಪಾಪು ಇದ್ನಲ್ಲ, ಹಂಗಾಗಿ ಸ್ವಲ್ಪ ಗಾಡಿನ ಸ್ಲೋ ಓಡ್ಗು ಸ್ಲೋ ಆಗಿ ಓಡಿಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಪಾಪು ಬೇರೆ ಅವನು ಗಾಡಿ ಹೊಡಿಯೋದಕ್ಕೆ ಬಿಡ್ತಾ ಇರಲಿಲ್ಲ. ನಿಜವಾಗ್ಲೂ ಮಕ್ಕಳನ್ನಂತೂ ಗಾಡೀಲಿ ಕೂರಿಸ್ಕೊಂಬರೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕೆಂದರೆ ಅವ್ನು ಗಾಡಿನೇ ಹೊಡಿಯೋಕೆ ಬಿಡ್ತಿರ್ಲಿಲ್ಲ. ಅವನಿಗೆ ಮೊದಲೇ ಸ್ಕೂಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಪಾಪ ಮಲ್ಕೊಂಡ್ಬಿಟ್ಟಿದ್ದಾನೆ.
ಹ್ಮ್
ಗೋವಾದಲ್ಲಿ ಮಾತ್ರ ಮನೆಗಳು ಮಾತ್ರ ಸಖತ್ತಾಗಿ ಕಟ್ಸಿದ್ದಾರೆ. ನೋಡ್ ನಿಂತ್ಕೊಂಡು ನೋಡ್ಬೇಕು ಅಷ್ಟು ಚೆನ್ನಾಗಿರೋ ಮನೆಗಳು ಮಾತ್ರ. ಕಟ್ಸಿ ತಂದು ಕಟ್ಟಿಸ್ಬೇಕು ಅನ್ನೋ ರೀತಿಯಲ್ಲಿ ಇದಾವೆ ಮನೆಗಳು ಮಾತ್ರ. ಅಲ್ವೇನ್ರಕ್ಕೆ?
ಹ್ಮ್.
ನಮ್ಮ ಪಾಪ ಫುಲ್ ನಿದ್ದೆ ಮಾಡ್ತಾ ಇದ್ದಾನೆ, ಮಲ್ಕೊಂಡ್ಬಿಟ್ಟಿದ್ದಾನೆ ಆರಾಮಾಗಿ. ಇವಾಗ ಸೀದಾ ಮನೆಗೆ ಹೋಗಿ ಇವಾಗ ಫಂಕ್ಷನ್ ಇದೆ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬೆಳಗ್ಗೆ ಎಷ್ಟೊತ್ತಿಗೆ ಬಿಡ್ತೀವಿ ಅಂತ ಗೊತ್ತಿಲ್ಲ, ನೋಡೋಣ ಬೆಳಗ್ಗೆ ಹೇಳ್ತೀನಿ, ಓಕೆನಾ? ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿಯವರು ಚಿಕ್ಕಮ್ಮರು ಹೂವು ತಗೊಂಬರಕ್ಕೆ ಕೇಳಿದ್ರು, ಹೂವು ಬಾಳೆಹಣ್ಣು ಸರಿ ಅಂತ ಬಿಟ್ಟು ಇಲ್ಲೇ ಮಾರ್ಕೆಟ್ ಬೇರೆ ನಡೀತಾ ಇತ್ತಲ್ವ, ಹಾಗಾಗಿ ಸರಿ ಅಂತ ಬಿಟ್ಟು ಇಲ್ಲಿ ಹೂವು ಹಾಗೆ ಬಾಳೆಹಣ್ಣು ತೊಗೊಳ್ಳೋಣ ಅಂತ ನಿಲ್ಸಿದ್ವಿ. ಹೂವಂತೂ ಎಷ್ಟು ಚೆನ್ನಾಗಿದ್ವು ಅಂದರೆ ನೋಡ್ತಾ ಇದ್ದರೆ ಅಯ್ಯೋ ತಗೋಬೇಕಲ್ವ ಅಷ್ಟು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಕಲ್ ಕಲರಾಗಿ ಸಖತ್ತಾಗಿತ್ತು ಮಾತ್ರ. ಹೂಗಳೆಲ್ಲ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಕಲ್ ಕಲರಾಗಿ ಎಷ್ಟು ಸಖತ್ತಾಗಿದೆ. ಏನಾದರೂ ಡೆಕೋರೇಷನ್ ಮಾಡೋದಿದ್ರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್ ಹೂವು ತಗೊಂಡು ಹಾಗೆ ಬಾಳೆಹಣ್ಣೆಲ್ಲ ತಗೊಂಡು ಹಾಗೆ ಫ್ರೆಂಡ್ಸ್ ಇವಾಗ ಮತ್ತೆ ಮನೆ ಹತ್ರ ಹೋಗ್ತಾ ಇದ್ವಿ. ನಾ ಪಾಪು ಮಲ್ಕೊಂಡಿದ್ದಲ್ವ, ಹಂಗಾಗಿ ಇನ್ನೇನು ಅವನು ಎದ್ದೊಂಡೇ ಬಿಟ್ಟ. ಮನೇಲಿ ಆಲ್ರೆಡಿ ಫಂಕ್ಷನ್ ಬೇರೆ ಸ್ಟಾರ್ಟ್ ಆಗಿತ್ತು ನೋಡಿ ಫ್ರೆಂಡ್ಸ್, ಮನೇಲೆಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನಾನು ಮನೆಗೆ ಬೇಗ ಹೋಗ್ಬಿಟ್ಟು ಎಲ್ಲ ಮುಖ ಎಲ್ಲ ತೊಳ್ಕೊಂಬಂಡು ರೆಡಿಯಾಗಿ ನಿಂತ್ಕೊಂಡಿದ್ದೆ. ಇನ್ನೇನು ಅದೇ ಡ್ರೆಸ್ ಅಲ್ವಾ, ಹಂಗಾಗಿ ಬರೀ ಮುಖ ತೊಳ್ಕೊಂಡು ರೆಡಿಯಾಗಿ ನಿಂತ್ಕೊಂಡಿದ್ವಿ. ಎಲ್ಲರೂ ಫಂಕ್ಷನ್ ಎಲ್ಲ ಮಾಡೋದಕ್ಕೆ ಎಲ್ಲ ಆರತಿ ಎಲ್ಲ ಬೆಳಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್ ನಮ್ಮ ರಾಖಿ ಅರಣ್ಣ ಫೋಟೋ ಕ್ಯಾಮ್ರಾ ತೊಗೊಬಂದಿದ್ರಲ್ವ, ಹಂಗಾಗಿ ಫೋಟೋಗಳೆಲ್ಲ ತಗೊಂಡು ಎಲ್ಲ video ಎಲ್ಲ ಮಾಡ್ಕೊಳ್ತಾ ಇದ್ದೆ ನಾನು. ಹಾಗೆ ಫ್ರೆಂಡ್ಸ್ ಒಂದು ಸ್ವಲ್ಪ ಹೊತ್ತು ನಾವು ಬಂದ ತಕ್ಷಣ ಮತ್ತೆ ಮುಖ ತೊಳ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಫಂಕ್ಷನ್ ಅಟೆಂಡ್ ಮಾಡಿದೆ. ಸರಿ ನಮ್ಮ ರಾಖಿಗಂತೂ ಗಾಡಿ ಹೊಡೆದು ಸುಸ್ತಾಗಿತ್ತಲ್ವ, ಅವನು ಬಂದು ಮಲ್ಕೊಂಡ. ಏ ಬಾ ರಾಖಿ ಮಲ್ಕೊಳೋದು ಇದ್ದಿದ್ದೆ, ಫಂಕ್ಷನ್ ಅಟೆಂಡ್ ಮಾಡೋಣ ಆಮೇಲೆ ಬಂದು ಮಲ್ಕೊಳತ್ತೆ ಅಂದ್ಬಿಟ್ಟು. ಹಾಗೆ ನಮ್ಮ ರಾಕೇಶ್ ಅವ್ರ ಅಕ್ಕ ಅಲ್ಲಿ ಮಧ್ಯದಲ್ಲಿರೋದು, ಆ ಕಡೆ ಅವ್ರ ಅಣ್ಣ, ಈ ಕಡೆ ನಮ್ಮ ರಾಖಿ. ಅವರೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು ನಾವು ಮತ್ತೆ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡಿದ್ದಾರೆ. ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಎಲ್ಲ ಮಲ್ಕೊಂಡಿದ್ವಿ. ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಊರಿಗೆ ಹೋಗೋಣ ಅಂತ ಬಿಟ್ಟು ರೆಡಿಯಾಗಿ ಹೊರಟೇ ಬಿಟ್ವಿ. ಹಾಗೆ ನಮ್ಮ ಪಾಪುನ ಮಲ್ಕೊಂಡಿದ್ದ ಎದ್ದಂಡು ಆಮೇಲೆ ಅವ್ರ ಅಕ್ಕ ಬಟ್ಟೆ ತಂದಿದ್ರು, ಆ ಬಟ್ಟೆನ ಹಾಕ್ಬಿಟ್ಟು ಪಾಪಂಗೆ ಇವಾಗ ಸೀದಾ ನಾವು ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಅವ್ರ ಅಕ್ಕ ನಮಗೆ ಸೀರೆ ಮತ್ತು ಅವನ್ನೆಲ್ಲ ಕೊಟ್ಟು ಅದನ್ನೆಲ್ಲ ಇಸ್ಕೊಂಡು ಇವಾಗ ಸೀದಾ ರೈಲ್ವೆ ಸ್ಟೇಷನ್ ಹತ್ರ ನಮ್ಮನೆ ಬಿಡೋದಕ್ಕೆ ಬಂದಿದ್ರು. ಹಾಗೆ ಫ್ರೆಂಡ್ಸ್ ನಮ್ಮ ಪಾಪು ಅಂತೂ ಸಿಕ್ಕಾಪಟ್ಟೆ ಹಠ ಮಾಡ್ದ ಅವನು, ಇಲ್ಲ ಗ ಕೂಟಿಲಿ ಹೋಗೋಣ ಕೂಟಿಲಿ ಹೋಗೋಣ ಅಂತ ಬಿಟ್ಟು ಅವನು ನಾ ಸ್ಕೂಟ್ರಲ್ಲಿ ಕರ್ಕೊಂಬಂದು ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಬಿಟ್ಟು ಅವ್ರು ಹೋದರು. ನಾನು ಎಲ್ಲ ತಿಂಡಿ ತಿಂದಿದ್ವಿ. ನಮ್ಮ ಪಾಪಗೆ ಒಬ್ಬನಿಗೆ ತಿಂಡಿ ತಿನ್ಸಿರಲಿಲ್ಲ, ಹಂಗಾಗಿ ಅವನಿಗೆ ಇಡ್ಲಿನ ಕಟ್ಟಿಸ್ಕೊಂಡಿದ್ವಿ. ಸರಿ ಆಯಿತು, ನೀನು ಟ್ರೈನ್ ಬರೋಗೂ ಪಾಪಗೆ ತಿನ್ಸೋಣ ಅಂತ ಬಿಟ್ಟು ಪಾಪಗೆ ತಿನ್ನಿಸ್ಕೊಂಡು ಕೂತ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್ ಈ ಕಡೆ ಟ್ರ್ಯಾಕ್ ಹತ್ರ ಬರೋಣ ಅಂತ ಬಿಟ್ಟು ಸೆಕೆಂಡ್ನೇ ಪ್ಲಾಟ್ಫಾರಮಿಗೆ ಬರಬೇಕು ಅಂತ ಬಿಟ್ಟು ಈ ಕಡೆ ಬಂದಿದ್ವಿ. ಹಾಗೆ ಫ್ರೆಂಡ್ಸ್ ಪಾಪು ಎಲ್ಲ ಊಟ ಎಲ್ಲ ಮಾಡಿಸ್ಕೊಂಡೆ. ಅಷ್ಟೊತ್ತಿಗೆ ಟ್ರೈನ್ ಬಂತು. ಆರಾಮಾಗಿ ಅವ್ರ ಚಿಕ್ಕಮ್ಮರ ಜೊತೆ ಆಟ ಆಡ್ಕೊಂಡು ಪಾಪು ಕೂತ್ಕೊಂಡಿದ್ದೆ. ನಮ್ಮ ರಾಖಿ ಸುಸ್ತಾಗಿತ್ತೆ, ನಾನು ಮಲ್ಕೊಂಬಿಡ್ತೀನಿ ಅಂತ ಹೇಳ್ದೆ. ಸರಿ ಒಂದು ಸ್ವಲ್ಪ ಹೊತ್ತಿರು, ದೂದ್ ಫಾಲ್ಸ್ ಬರುತ್ತಲ್ಲ ಅದನ್ನೆಲ್ಲ video ಮಾಡಿಕೊಂಡು ಆಮೇಲೆ ಮಲ್ಕೊಂಡಂತೆ ಅಂತ ಬಿಟ್ಟು ನಮ್ಮ ರಾಖಿಗೆ ಹೇಳಿ ಅವನಿಗೂ ಕೂರಿಸಿದ್ದೆ. ಹಂಗಾಗಿ ಅವನು ನಿದ್ದೆ ಮಾಡ್ತೀನಿ ನಿದ್ದೆ ಮಾಡ್ತೀನಿ ಅಂತಿದ್ದೆ. ಹೆಂಗೋ ಸ್ವಲ್ಪ ಎಲ್ಲ ವೀಡಿಯೋನೆಲ್ಲ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್ ತುಂಬ ವರ್ಷಗಳಾಗುತ್ತೆ ನಾವು ಟ್ರೈನಲ್ಲಿ ಹೋಗೋದೇ, ತುಂಬ ವರ್ಷದ ಮೇಲೆ ಹೋಗ್ತೀವಿ. ಆ ಟ್ರೈನ್ ಸೌಂಡು ಎಲ್ಲ ಕೇಳ್ತಾ ಇದ್ರೆ ಎಷ್ಟು ಖುಷಿ ಅನಿಸುತ್ತೆ. ನೀವು ಒಂದ್ಸಲ ಕೇಳಿ ಎಷ್ಟು ಚೆನ್ನಾಗಿ ಅನಿಸುತ್ತೆ.
Wow, wonderful.
ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ವ ದೂದ್ ಫಾಲ್ಸು ನಿಜವಾಗ್ಲೂ ಸಖತ್ತಾಗಿರುತ್ತೆ ಮಾತ್ರ ನೋಡೋದಕ್ಕೆ. ನೈಟ್ ಹೋಗಿದ್ರಿಂದ ನೋಡೋದಕ್ಕಾಗಲಿಲ್ಲ ನಾನು, ಹಂಗಾಗಿ ರಾಕಿ ಬೆಳಗ್ಗೆ ಹೋಗೋಣ ಮತ್ತೆ ನೈಟ್ ಬಿಡೋದು ಬೇಡ ಅಂತ ಬಿಟ್ಟು ನಮ್ಮ ರಾಕಿಗೆ video ಮಾಡ್ಕೊತ video ಬೇರೆ ಮಾಡಬೇಕು ನಾನು, ದೂದ್ ಫಾಲ್ಸಿನ video ಮಾಡಬೇಕು ಅಂತ ಬಿಟ್ಟು ನಮ್ಮ ರಾಕಿಗೆ ಹೇಳಿ ಬೆಳಗ್ಗೆ ಟ್ರೈನಿಗೆ ಹೊರಟ್ವಿ. ಇಲ್ಲಾಂದರೆ ನಮಗೆ ನೈಟು ಮತ್ತೆ ಆರು ಗಂಟೆ ಏಳುವರೆಗೆ ಟ್ರೈನ್ ಇತ್ತು. ಮತ್ತು ನಮಗೆ ಬೇಡ, ನಾವು ಬೆಳಗ್ಗೆನೇ ಬಿಡೋಣ ಅಂತ ಬಿಟ್ಟು ಬೆಳಗ್ಗೆನೇ ಬಿಟ್ವಿ. ಹಾಗೆ ಫ್ರೆಂಡ್ಸ್, ಫಂಕ್ಷನ್ನು ಎಲ್ಲ ತುಂಬ ಚೆನ್ನಾಗಿ ಆಯಿತು. ಹಾಗೆ ಫ್ರೆಂಡ್ಸ್, ನಾವು ಬಟ್ಟೆ ಎಲ್ಲ ತಗೊಂಡೋಗಿ ಕೊಟ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ನಾವು ಇವಾಗ ಜಸ್ಟ್ ಹುಬ್ಳಿಲಿದ್ದೀವಿ ನಾವು ಇವಾಗ. ಹಾಗೆ ಫ್ರೆಂಡ್ಸ್, ಇವಾಗ ಹುಬ್ಳಿಲಿ ರಾಕೇಶರ ಚಿಕ್ಕಮ್ಮರು ಇಳ್ಕೊತಾರೆ. ಅವ್ರು ಇವನ್ನ ಅಲ್ಲಿ ಇಳಿಸ್ಬಿಟ್ಟು ಎಲ್ಲರಿಗೂ ಬಾಯ್ ಮಾಡಿ ಹಾಗೆ ನಾವು ಮತ್ತೆ ಹೊರಟ್ವಿ. ನಮ್ಮ ಪಾಪು ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಬಿಟ್ಟು ಅವನು ನಾ ಮಲಗ್ಸೋದಕ್ಕೆ ನೋಡಿದೆ, ಮಲ್ಕೊಂಡಿಲ್ಲ ಅವನು. ಚಾಕ್ಲೇಟ್ ಇತ್ತಲ್ಲ, ಹಂಗಾಗಿ ನೆನೆಸ್ಕೊಂಡು ಚಾಕ್ಲೇಟ್ ತೆಗಿಯೋವರೆಗೂ ಬಿಡಲಿಲ್ಲ. ಹಂಗಾಗಿ ರಾಕೇಶರ ಅಮ್ಮಂಗೆ ನಾವು ಎಲ್ಲ ತಿಂದ್ವಿ. ಚಾಕ್ಲೇಟು ತುಂಬ ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್, ನಾವಿವಾಗ ಚಿಕ್ಕಮಂಗ್ಳೂರಲ್ಲೇ ಇಳ್ಕೊಂಡ್ವಿ. ಇಲ್ಲಿ ಸ್ಟಾಪ್ ಇರಲಿಲ್ಲ, ಹಂಗಾದ್ರು ಏನಕ್ಕೋ ಒಂದು ಒಂದು ನಿಮಿಷ ಸ್ಟಾಪ್ ಆಯಿತು. ಸರಿ, ನಾವು ಇಲ್ಲೇ ಇಳ್ಕೊಳ್ಳೋಣ, ಮತ್ತೆ ಬೀರೂರಿಗೆ ಹೋಗೋದು ಬೇಡ ಅಂತ ಬಿಟ್ಟು ಅಲ್ಲೇ ಇಳ್ಕೊಂಡ್ವಿ. ಹಾಗೆ ಫ್ರೆಂಡ್ಸ್, ಇಳ್ಕೊಂಡು ಸೀದಾ ನಮ್ಮೂರು ಬಸ್ ಹತ್ತಿದ್ವಿ. ಏನು ಹೊಳಲ್ಕೆರೆಗೆ ಬಂದು ನಮ್ಮೂರು ಬಸ್ ಹತ್ತಿದ್ವಿ. ಹಾಗೆ ಫ್ರೆಂಡ್ಸ್, ನಾವು ಎಷ್ಟೇ ಸುತ್ತಾರ್ಕೊಂಬಂದ್ರು ನಮ್ಮೂರಿಗೆ ಬಂದಮೇಲೆ ನಮಗೆ ಏನೋ ಒಂಥರ ಸಮಾಧಾನ ಆಯಿತು. ಹಾಗೆ ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಪಲಾವ್ ಮಾಡಿಕ್ಕದು ಕೇಳಿದ್ವಿ. ನಮ್ಮ ಅಮ್ಮ ಪಲಾವ್ ಮಾಡಿಟ್ಟು ನಮ್ಮ ಅಕ್ಕರ ಮನೆಗೆ ಹೋಗಿದ್ರು. ನಾವು ಇಲ್ಲಿಂದ ಹೋದ ತಕ್ಷಣ ಅಷ್ಟೊತ್ತಿಗೆ ಕತ್ಲಾಗ್ಬಿಟ್ಟಿತ್ತು. ಹೋಗಿ ಊಟ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ಮಲ್ಕೊಂಡ್ವಿ. ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಆದಮೇಲೆ ನಮ್ಮ ಪಾಪು ಚಾಕ್ಲೇಟ್ ಚಾಕ್ಲೇಟ್ ಅಂತ ಅವ್ರಿಗೆ ಚಾಕ್ಲೇಟ್ ಕೊಟ್ಕೊಂಡು ತಿನ್ಕೊಂಡು ಆಟ ಆಡ್ತಾ ಇದ್ವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ video ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.